ನಮಸ್ತೆ ಸ್ನೇಹಿತರೆ, Vidyarthy kanasu YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಂದೀವಿ ಆರ್ ಕೆ ಸಜ್ಜನ್ ಸರ್ ಜೊತೆ. ಅವರಿಗೆ ನಾವು ಈಗ ನಮ್ಮ ಯೂಟ್ಯೂಬ್ ಚಾನಲ್ ಅತ್ಯಂತ ಹೆಚ್ಚಿನ ಪ್ರಮಾಣದ ಕ್ವಶನ್ಗಳು ಬರತ್ತವು, ಯಾವ ಬುಕ್ಸ್ ಓದ್ಬೇಕು ಸರ್, ಏನ್ ಓದ್ಬೇಕಂತೇಳಿ ಅದ್ರ ಬಗ್ಗೆ ನಾವು ಸರ್ ಜೊತೆ ಡಿಸ್ಕಸ್ ಮಾಡೋದು. ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಸ್ಟೂಡೆಂಟ್ಸ್ ಎಲ್ಲ ಏನ್ ಕೇಳ್ತಾರಂದ್ರ, ಯಾವ ಬುಕ್ಸ್ ಅನ್ನು ಕಾಂಪಿಟೇಟಿವ್ ಈಗಿನ ಯುಗದಲ್ಲಿ ಯಾವ ಬುಕ್ಸ್ ಅನ್ನು ಕಾಂಪಿಟೇಟಿವ್ ಎಕ್ಸಾಮ್ ಓದ್ಬೇಕು ಅಂತ ಕೇಳ್ತಾರೆ ಸರ್. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಓಕೆ ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ ಬಹಳಷ್ಟು ವಿದ್ಯಾರ್ಥಿಗಳ ಒಂದು ಗೊಂದಲದ ಪ್ರಶ್ನೆ ಕೂಡ. ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾರ್ಥಿಗಳಲ್ಲಿ ನಾನು ರಾಧಾಕೃಷ್ಣ ಎಚ್ ಸಜ್ಜನ್, ಜ್ಞಾನದೇಗುಲ ಸಂಸ್ಥೆಯ ನಿರ್ದೇಶಕರು. ಜ್ಞಾನದೇಗುಲ ಸಂಸ್ಥೆ ರಾಜ್ಯದ ಪ್ರತಿಭಾನ್ವಿತ ಬಡ ಮಕ್ಕಳಿಗೆ 2 ವರ್ಷದಿಂದ ತರಬೇತಿಯನ್ನ ಕೊಡ್ತಿದೆ. ಇವತ್ತು ಇವ್ರು ಕೇಳಿರುವಂತಹ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸರ್, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಯಾವ್ಯಾವ ಪುಸ್ತಕಗಳನ್ನ ಓದಬೇಕು? ಪುಸ್ತಕದ ಮಳಿಗೆಗೆ ಹೋದ್ರೆ ಬಹಳಷ್ಟು ಪುಸ್ತಕಗಳನ್ನ ಸಿಕ್ಕಿ ಬರ್ತವೆ, ನಾವು ತೆಗೆದುಕೊಂಡು ಯಾವ ಪುಸ್ತಕವನ್ನು ಅಧ್ಯಯನ ಮಾಡಿದ್ರೆ ನಮ್ಗೆ ತುಂಬಾ ಯೂಸ್ ಆಗತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಹೌದು, ಇವತ್ತೇನಾದರೂ ನೀವು ಮಾರ್ಕೆಟ್ಗೆ ಪುಸ್ತಕ ತರಕ್ಕೆ ಅಂತ ಹೋದ್ರೆ ಒಂದು ಪುಸ್ತಕ ಮಳಿಗೆಯಲ್ಲಿ ಹಲವಾರು ಪುಸ್ತಕಗಳನ್ನ ಸಿಗ್ತಾ ಹೋಗ್ತವೆ. ಫಾರ್ ಎಕ್ಸಾಂಪಲ್, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಸುಮಾರು ಜನ ಆ ತರ ಬರಿತಾ ಹೋಗ್ತಾರೆ, ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಸುಮಾರು ಜನ ಬರಿತಾ ಹೋಗ್ತಾರೆ, ಜಿಯೋಗ್ರಫಿ ಸಂಬಂಧಪಟ್ಟಂತೆ ಸುಮಾರು ಜನ ಬರೆದಿದ್ದಾರೆ, ಇನ್ನ ಎಕನಾಮಿಕ್ ಸಂಬಂಧಪಟ್ಟಂತೆ ಸುಮಾರು ಜನ ಬರೆದಿದ್ದಾರೆ. ಸರ್, ಹಾಗಾದ್ರೆ ಒಂದು ಪುಸ್ತಕ ಮಳಿಗೆಗೆ ಹೋದಾಗ ನಾವ್ ಯಾವ ಪುಸ್ತಕವನ್ನ ತಗೋಬೇಕು, ಯಾವ ಪುಸ್ತಕವನ್ನ ತೆಗೆದುಕೊಂಡ್ರೆ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತುಂಬಾ ಗುಣಮಟ್ಟದ ಅಂಕಗಳನ್ನ ನಾವು ಪಡೆಯಬಹುದು ಎನ್ನುವುದು ಹಲವಾರು ವಿದ್ಯಾರ್ಥಿಗಳ ಒಂದು ಪ್ರಶ್ನೆ ಕೂಡ ಇದೆ, ಒಂದು ಕೊರತೆ ಕೂಡ ಇದೆ. ಒಂದ್ ಮಾತು ಹೇಳ್ತೀನಿ, ನೀವು ಪುಸ್ತಕ ಮಳಿಗೆಗೆ ಹೋಗಿ ಯಾವ್ದಾದ್ರು ಪುಸ್ತಕ ತಗೊಳ್ರಿ, ಅದ್ರಲ್ಲಿ ಏನ್ ಸಮಸ್ಯೆ ಇಲ್ಲ. ಒಂದೇ ಪುಸ್ತಕ ತಗೊಳ್ರಿ, ಅಂದ್ರೆ ಇತಿಹಾಸಕ್ಕೆ ಸಂಬಂಧಪಟ್ಟಂತ ಒಂದು ಪುಸ್ತಕ, ಎಕನಾಮಿಕ್ಸ್ ಸಂಬಂಧಪಟ್ಟಂತ ಒಂದು ಪುಸ್ತಕ, ಸೈನ್ಸ್ ಸಂಬಂಧಪಟ್ಟಂತ ಒಂದು ಪುಸ್ತಕ. ಯಾಕೆ ಈ ಮಾತು ಹೇಳಕತ್ತೀನಿ ಅಂತಂದ್ರೆ, ನಮ್ಮ ಹುಡುಗರು ಏನ್ ಮಾಡ್ತಾರೆ, ಎಲ್ಲಾ ಪುಸ್ತಕಗಳನ್ನ ತಂದ್ಗಿಸಿ ಒಂದ್ ಕಡೆ ಗುಡ್ಡೆ ಹಾಕ್ತಾರೆ. ಇವ್ರು ಆಕ್ಚುಲಿ ಡಿಸ್ಟಿಕ್ ಕಲೆಕ್ಟರ್ ಆಗ್ಬೇಕಂತ ಬಂದವರು ಅಥವಾ ಪುಸ್ತಕ ಕಲೆಕ್ಟರ್ ಆಗ್ಬೇಕಂತ ಬಂದವರು ನನಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಯಾವುದಾದರೂ ಒಂದು ಪುಸ್ತಕ ತೆಗೆದುಕೊಂಡು, ಈ ಫಾರ್ ಎಕ್ಸಾಂಪಲ್ ದೆಹಲಿ ಸುಲ್ತಾನರು ಅಂತ ಬಂದ್ರೆ, ಯಾವುದಾದರೂ ಇತಿಹಾಸ ಪುಸ್ತಕದಲ್ಲಿ ದೆಹಲಿ ಸುಲ್ತಾನರ ಸ್ಥಾಪಕ ಕುತುಬುದ್ದೀನ್ ಐಬಕ್ ಅಂತಾನೆ ಬರೀಬೇಕು, ಮೊಘಲರ ಸ್ಥಾಪಕ ಬಾಬರ್ ಅಂತಾನೆ ಬರೀಬೇಕು, ವಿಜಯನಗರದ ಸ್ಥಾಪಕ ಹರಿಹರ ಬೊಕ್ಕನೆ ಅಂತ ಬರೀಬೇಕು. ಅದೇ ರೀತಿ ಜಿಯೋಗ್ರಫಿ ಅಂತ ಬಂದಾಗ್ನು ಅದೇ ರೀತಿ ನಾವೇನಪ್ಪಾ ಅಂದ್ರೆ ಈಗ ವಾಯುಮಂಡಲ ಅಂತ ಬಂದರೆ ಪರಿವರ್ತನಾ ಮಂಡಲ, ಸ್ಟ್ರಾಟೋಸ್ಪಿಯರು, ಟ್ರೋಪೋಸ್ಪಿಯರು, ಮೆಸೋಸ್ಪಿಯರು, ಐನೋಸ್ಪಿಯರ್ ಈ ರೀತಿನೇ ಬರೀಬೇಕು ಹೊರತು ಅವರೇನೆ ಎಕ್ಸ್ಟ್ರಾ ಮಾಹಿತಿ ಹಾಕುವಂತ ಅವಶ್ಯಕತೆ ಇಲ್ಲ. ಅದಕ್ಕೆ ಹೇಳೋದು, ಯಾವುದಾದ್ರೂ ಒಂದು ಪುಸ್ತಕ ತಗೊಳ್ರಿ, ಆ ಒಂದು ಪುಸ್ತಕವನ್ನ ಅತಿ ಹೆಚ್ಚು ಬಾರಿ ಓದಿ. ಹುಡುಗರು ಏನ್ ಮಾಡ್ತಾರೆ, 10 ಪುಸ್ತಕವನ್ನ ತೆಗೆದುಕೊಂಡು 10 ಬಾರಿ ಓದೋದ್ಕಿಂತ ಒಂದು ಪುಸ್ತಕವನ್ನು ತೆಗೆದುಕೊಂಡು 10 ಬಾರಿ ಓದ್ರಿ, ಬೇಗ ಪಾಸ್ ಆಗ್ತಾ ಬರ್ತೀರಿ. ಫಾರ್ ಎಕ್ಸಾಮ್ ದೃಷ್ಟಿಯಿಂದ ಇಂದಿನ ಸ್ಪರ್ಧಾತ್ಮಕ ಒಂದು ಎಕ್ಸಾಮ್ಗಳಲ್ಲಿ ನಮಗ ಮೇನ್ ಫೋಕಸ್ ಯಾವ್ಯಾವ ಪುಸ್ತಕ ತಗೋಬೇಕು, ಏನನ್ನ ಓದಬೇಕು, ಏನನ್ನ ಓದಬಾರದು ಅನ್ನೋದು ಬಹಳ ಇಂಪಾರ್ಟೆಂಟ್ ಅದ. ಅಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಗೆ ಇತಿಹಾಸನೇ ತೆಗೆದುಕೊಳ್ರಿ. ಇತಿಹಾಸ ಅಂತಂದಾಗ ಪ್ರಾಚೀನ ಭಾರತ ಇತಿಹಾಸ ಇದೆ, ಮಧ್ಯಕಾಲೀನ ಭಾರತ ಇತಿಹಾಸ ಇದೆ, ಆಧುನಿಕ ಭಾರತ ಇತಿಹಾಸ ಇದೆ, ಇನ್ನು ಕರ್ನಾಟಕದ ಇತಿಹಾಸ ಇದೆ. ಸರಿ, 4 ಪಾರ್ಟ್ಗಳಲ್ಲಿ ಯಾವುದಕ್ಕೆ ಹೈಯೆಸ್ಟ್ ವೇಟೇಜ್ ಅನ್ನ ಕೊಡಬೇಕು? ಫಾರ್ ಎಕ್ಸಾಂಪಲ್ ಇಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎಲ್ಲವನ್ನ ತೆಗೆದುಕೊಂಡ ಒಂದು ಸರಾಸರಿ ತೆಗೆದುಕೊಂಡ್ರೆ ಮಾಡರ್ನ್ ಇಂಡಿಯಾ ಮೇಲೆ ಜಾಸ್ತಿ ಪ್ರಶ್ನೆ ಕೇಳ್ತಾ ಬರ್ತಾನೆ. ಸರ್, ಮಾಡರ್ನ್ ಇಂಡಿಯಾ ಅಂದ್ರೆ ಯುರೋಪಿಯನ್ನರ ಏನ್ ಆಗಮನ ಆಗುತ್ತೆ, ಏನ್ ನಮಗೆ INC ಸ್ಥಾಪನೆ ಆಗುತ್ತೆ, ಏನ್ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗಳು ಬರ್ಬೋದು, ಸಹಾಯಕ ಸೈನ್ಯ ಪದ್ಧತಿ ಬರ್ಬೋದು, ಅದಾದ ನಂತರ 1857ರ ಮಹಾ ದಂಗೆ ಆಗ್ಬೋದು, ಭಾರತದ ಸ್ವಾತಂತ್ರ್ಯ ಸಂಗ್ರಾಮ. ಅದಾದ ನಂತರ ನಮಗೆ 1885ರ INC ಸ್ಥಾಪನೆ ಆಗಿರಬಹುದು, ಅಥವಾ ಮಂದಗಾಮಿಗಳು, ತೀವ್ರಗಾಮಿಗಳು, ಕ್ರಾಂತಿಕಾರಿಗಳು, ಗಾಂಧಿಯನ್ಯರ ಏನು ಬರುತ್ತೆ ಈ ಮಾಡರ್ನ್ ಇಂಡಿಯಾ ಸಿಲೆಬಸ್ ನ, ಇದರಿಂದ ಜಾಸ್ತಿ ವೇಟೇಜ್ ಅನ್ನ ಬರುತ್ತೆ. ನಾವ್ ಇಲ್ಲಿ ಓದಬೇಕು. ಅಥವಾ ಹುಡುಗರು ಏನ್ ಮಾಡ್ತಾರೆ, ಆನ್ಷಿಯಂಟ್ ಇಂಡಿಯಾ ಅಥವಾ ಏನ್ ಪ್ರಾಚೀನ ಭಾರತಕ್ಕೆ ಹೆವಿ ಫೋಕಸ್ ಮಾಡ್ತಾರೆ. ಪ್ರಾಚೀನ ಭಾರತದಲ್ಲಿ ತುಂಬಾ ದೊಡ್ಡ ಸಿಲೆಬಸ್ ಇದೆ. ಅಲ್ಲಿ ಹೋದ್ರೆ ನಿಮ್ಗೆ ಏನಪ್ಪಾ ಅಂತಂದ್ರ ಹಳೆಯ ಶಿಲಾಯುಗ, ನೂತನ ಶಿಲಾಯುಗ, ಕಬ್ಬಿಣ ಯುಗ, ತಾಮ್ರದ ಯುಗ ಬರುತ್ತೆ. ಅಷ್ಟೇ ಅಲ್ಲದೆ ನಮ್ಗೆ ಸಿಂಧೂ ಬಲಿ ನಾಗರಿಕತೆ ಬರುತ್ತೆ, ವೇದಗಳ ಕಾಲದ ನಾಗರಿಕತೆ ಬರುತ್ತೆ, ಮಹಾ ಜನಪದಗಳು ಬರ್ತಾ ಹೋಗ್ತವೆ, ಇನ್ನು ಮೌರ್ಯ ಸಾಮ್ರಾಜ್ಯ ಬರುತ್ತೆ, ಕುಶಾನ ಸಾಮ್ರಾಜ್ಯ ಬರುತ್ತೆ, ಬೌದ್ಧರು ಬರ್ತಾರೆ, ನಮ್ಗೆ ಏನಪ್ಪಾ ಜೈನ ಮತ ಬರುತ್ತೆ. ಅಷ್ಟೇ ಅಲ್ಲದೆ ಬಹಳಷ್ಟು ಚೋಳರು ಬರ್ತಾ ಹೋಗ್ತಾರೆ, ಪಲ್ಲವರು ಬರ್ತಾ ಹೋಗ್ತಾರೆ, ವರ್ಧನು ಬರ್ತಾ ಹೋಗ್ತಾರೆ. ಇಷ್ಟೆಲ್ಲಾ ಸಾಮ್ರಾಜ್ಯವನ್ನ ತೆಗೆದುಕೊಂಡಾಗ ಹಿಂದಿನ ಪ್ರಶ್ನಾವಳಿಯನ್ನ ತೆಗೆದುಕೊಂಡು ಯಾವ ಡೈನಸ್ಟಿಯ ಮೇಲೆ ಹೈಯೆಸ್ಟ್ ಪ್ರಶ್ನೆ ಆಗಿದ್ದಾವೆ, ನಾನು ಯಾವುದಕ್ಕೆ ಹೈಯೆಸ್ಟ್ ವೇಟೇಜ್ ಅನ್ನ ಕೊಡಬೇಕು, ನನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ವಿಷಯವನ್ನ ಅತಿ ಹೆಚ್ಚಾಗಿ ಹೋದ್ರೆ ನಾನು ಕ್ಲಿಕ್ ಆಗ್ತೀನಿ ಅನ್ನೋದು ತಲೆಯಲ್ಲಿ ಮನನ ಮಾಡ್ಕೊಳ್ಬೇಕು. ನಂತರ ಇನ್ನು ಮಿಡಿವಲ್ ಇಂಡಿಯಾ ಬಂದ್ರೆ ಬಹಳಷ್ಟು ಇಂಪಾರ್ಟೆಂಟ್ ಆಗ್ತಾ ಬರ್ತದೆ. ಮಿಡಿವಲ್ ಇಂಡಿಯಾದಲ್ಲಿ ನಮಗೆ ಮೊದಲ ಬಾರಿಗೆ ಏನಪ್ಪಾ ಇಸ್ಲಾಂ ಧರ್ಮದಿಂದ ಸ್ಟಾರ್ಟ್ ಆಗುತ್ತೆ. ಮಹಮ್ಮದ್ ಗಜನಿ ಬರ್ತಾನೆ, ಮಹಮ್ಮದ್ ಗೋರಿ ಬರ್ತಾನೆ, ತರೈನ್ ಯುದ್ಧಗಳಾಗ್ತಾ ಹೋಗ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಗುಲಾಮಿ ಸಂತತಿ, ತುಘಲಕ್ ಸಂತತಿ, ಸೈಯದ್ ಸಂತತಿ, ಲೋಧಿ ಸಂತತಿಗಳು, ಹೀಗೆ 5 ದೆಹಲಿ ಸುಲ್ತಾನ್ 5 ಮನೆತನ ಆಡಳಿತ ನೋಡ್ತಾ ಬರ್ತೀವಿ. ಅದಾದ ನಂತರ ನಮ್ಗೆ ಮೊಘಲರು ನೋಡ್ತಾ ಬರ್ತೀವಿ. ಮೊಘಲರಲ್ಲಿ ಬಾಬರು, ಹುಮಾಯೂನು, ಅಕ್ಬರು, ಜಹಾಂಗೀರು, ಶಹಜಾನು, ಔರಂಗಜೇಬು. ಈ ಸಾಮ್ರಾಜ್ಯದ ನಂತರ ನಮ್ಗೆ ಮರಾಠರು, ಮರಾಠರ ನಂತರ ವಿಜಯನಗರ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯದ ಬಹುಮನಿ ಸುಲ್ತಾನರು. ಈ 5 ಚಾಪ್ಟರ್ ಅಲ್ಲಿ ನಾವು ಯಾವುದಕ್ಕೆ ಮಹತ್ವ ಹೆಚ್ಚಿಂದ ಕೊಡಬೇಕು. ಅದಾದ ನಂತರ ನಮ್ಗೆ ಮತ್ತೆ ನಾವು ಕರ್ನಾಟಕ ಇತಿಹಾಸ, ಕರ್ನಾಟಕ ಇತಿಹಾಸ ಒಂದು ದೊಡ್ಡ ಚಾಪ್ಟರ್, ಅದನ್ನು ಕೂಡ ಹೌದು. ಶಾತವಾಹನರು, ಶಾತವಾಹನರ ನಂತರ ಕದಂಬರು, ಕದಂಬರ ನಂತರ ಗಂಗರು, ಗಂಗರ ನಂತರ ರಾಷ್ಟ್ರಕೂಟರು, ರಾಷ್ಟ್ರಕೂಟರ ನಂತರ ಬಾದಾಮಿ ಚಾಲುಕ್ಯರು, ಬಾದಾಮಿ ಚಾಲುಕ್ಯರ ನಂತರ ನಮಗೆ ಹೊಯ್ಸಳರು, ಈ ರೀತಿ ಅದ್ರ ಮತ್ತೆ ಕರ್ನಾಟಕದ ಏಕೀಕರಣ, ಸ್ವಾತಂತ್ರ್ಯ ಸಂಗ್ರಾಮ. ನೋಡಿ, ಇಷ್ಟು ಸಿಲೆಬಸ್ ಅಲ್ಲಿ ನಮ್ಗೆ 20ರಿಂದ 25 ಪ್ರಶ್ನೆ ಕೇಳ್ತಾನೆ ಅಂತಂದ್ರೆ ಯಾವುದೋ ಒಂದು ಸೂಕ್ತವಾದ ಪುಸ್ತಕವನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಯಾವುದಾದ್ರೂ ಒಂದ್ ಆಯ್ಕೆ ಮಾಡ್ಕೊಂಡು ಸ್ವಲ್ಪ ಮಾಡರ್ನ್ ಇಂಡಿಯಾಗೆ ಹೆವಿ ಫೋಕಸ್ ಕೊಟ್ಟು, ಕರ್ನಾಟಕದ ಏಕೀಕರಣದ ಕಡೆ ಸ್ವಲ್ಪ ಫೋಕಸ್ ಕೊಟ್ಟು, ಮಿಡಿವಲ್ ಇಂಡಿಯಾಗೆ ಫೋಕಸ್ ಕೊಟ್ಟು, ಒಂಚೂರು ವೇದಗಳ ಕಾಲ, ಸಿಂಧೂ ಬಯಲು ನಾಗರಿಕತೆಗೆ ನಾವೇನಾದ್ರು ಫೋಕಸ್ ಕೊಟ್ಟಿದ್ದೆ ಆದ್ರೆ 100% ನಾವು ಇಲ್ಲಿ ಕ್ಲಿಕ್ ಆಗ್ತಾ ಬರ್ತೀವಿ. ಬಟ್ ಒಂದೇ ಪುಸ್ತಕವನ್ನ ಅಧ್ಯಯನ ಮಾಡಬೇಕು. ಫಾರ್ ಎಕ್ಸಾಂಪಲ್, ನನ್ನ ಕಡೆಯಿಂದ ಸಜೆಷನ್ ಮಾಡಂದ್ರೆ ಆರ್ ಮಂಜುನಾಥ್ ಸರ್ ಬರೆದಂತಹ ಸ್ಪರ್ಧಾ ಇತಿಹಾಸದ ಬೆಸ್ಟ್. ಅದಕ್ಕೆ PC, PSI, FDA, SDA, PDO, VA ಗಳಿಗೆ. ಇನ್ನು UPSC ಅಂತಂದ್ರೆ ಬಿಪಿನ್ ಚಂದ್ರ ಅಂತ ನಾನು ಹೇಳ್ತಾ ಬರ್ತೀನಿ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ the best ಪುಸ್ತಕದ ಈ ಪುಸ್ತಕವನ್ನ ನೀವು ಏನಪ್ಪಾ ಅಂದ್ರೆ ಒಂದು 25 ಬಾರಿ ಓದ್ರಿ. ಈ ಒಂದು ಪುಸ್ತಕವನ್ನ 25 ಬಾರಿ ಅಧ್ಯಯನ ಮಾಡಿ. ಈ ಪುಸ್ತಕದಿಂದ ಯಾವುದೋ ಒಂದು ಪ್ರಶ್ನೆ ಮಿಸ್ ಆದ್ರೆ ಅದೇನು ಮಾಡಕ್ಕಾಗಲ್ಲ. 20 ಪ್ರಶ್ನೆ ಕೇಳಿರ್ತಾನೆ, 19 ಪ್ರಶ್ನೆ ಈ ಪುಸ್ತಕದಿಂದ ಬಂದ್ರೆ ನಿನ್ ಬೇಕಾಗಿರೋದು ನೀನ್ ಪಾಸ್ ಆಗೋದಕ್ಕೆ 100ಕ್ಕೆ 75 ಹೊರತು 100ಕ್ಕೆ 100 ಅಲ್ಲ. ಒಂದು ಪ್ರಶ್ನೆ ಮಿಸ್ ಆದ್ರೆ ಏನ್ ಫರಕ್ ಬೀಳಲ್ಲ. ನೀನ್ 25 ಬಾರಿ ಈ ಪುಸ್ತಕವನ್ನ ಓದಿದ್ದೆ ಆದ್ರೆ 100% ಸ್ಟಾಂಪ್ ಪೇಪರ್ ಮೇಲೆ ಬರ್ಕೊಡ್ತೀನಿ, ಗ್ಯಾರಂಟಿ ಇತಿಹಾಸದಿಂದ ನೀನ್ ಕ್ಲಿಯರ್ ಆಗಿದೀಯ ಅಂತ ಅರ್ಥ. ಈ ರೀತಿ 6 ಸಬ್ಜೆಕ್ಟ್ ಅದಾವ, ಇದು ಒಂದೇ ಅಲ್ಲ. ಒಂದು ಇತಿಹಾಸ ಸಂಬಂಧಪಟ್ಟಂತೆ ನೀನ್ ಈ ರೀತಿ ಅಧ್ಯಯನ ಮಾಡಬೇಕು. ಇನ್ ಎರಡನೇದು ಭಾರತ ಸಂವಿಧಾನ. ಸರ್, ಭಾರತ ಸಂವಿಧಾನ ಅಂತ ಬಂದಾಗ ಸರ್ ಲಕ್ಷ್ಮೀಕಾಂತ್ ಬುಕ್ ಓದಂತಾರ್ರಿ, ಮೇರು ನಂದನ್ ಬುಕ್ ಓದಂತಾರ್ರಿ, PS R Gangadhar book ಓದಂತಾರೆ. ಹೀಗೆ ಒಂದು ಪುಸ್ತಕ ಮಳಿಗೆಗೆ ಹೋದಾಗ ಒಂದು ಲೈನ್ ಗಟ್ಟೆ ಇರ್ತದೆ. ಆ ಪುಸ್ತಕದಲ್ಲಿ ಯಾವುದಾದರೂ ಒಂದ್ ಆಯ್ಕೆ ಮಾಡ್ಕೋ. ನನ್ನ ಪ್ರಕಾರ ಕೇಳಿದ್ರೆ PS Gangadhar sir ಅವರ ಒಂದು ಭಾರತ ಸಂವಿಧಾನವನ್ನ ಆಯ್ಕೆ ಮಾಡ್ಕೋ. ಈ ಪುಸ್ತಕ ಫಾರ್ ಎಕ್ಸಾಂಪಲ್ ಯಾವುದೇ ಪುಸ್ತಕ ಬರೆದ್ರು 14ನೇ ಆರ್ಟಿಕಲ್ ಅದೇ ಬರೆದಿರ್ಬೇಕು ತಾನೆ. ಕಾನೂನಿನ ಅಡಿಯಲ್ಲಿ ಎಲ್ಲರೂ ಸಮಾನರು, ಸಮಾನ ರಕ್ಷಕರಂತೆ ಬರೆದಿರ್ಬೇಕು. 15ನೇ ಆರ್ಟಿಕಲ್ ಜಾತಿ, ಜನಾಂಗ, ಹುಟ್ಟು, ಭಾಷೆಗಳ ಆಧಾರದ ಮೇಲೆ ತಾರತಮ್ಯ ಮಾಡದಿರಬಾರ್ದಂತೆ ಬರೆದಿರ್ಬೇಕು. ಇನ್ನು 16ನೇ ಆರ್ಟಿಕಲ್ ಸಾರ್ವಜನಿಕ ಹುದ್ದೆಗಳಲ್ಲಿ ಸರ್ವರ್ಗ ಸಮಾನ ಅವಕಾಶ ಅಂತಾನೆ ಬರೆದಿರಬೇಕು. ಇನ್ನು 17ನೇದು ಅಸ್ಪೃಶ್ಯತೆ ನಿಷೇಧ ಅಂತಾನೆ ಬರೆದಿರ್ಬೇಕು. 18ನೇದು ನಮಗೇನಪ್ಪಾ ಅಂದ್ರೆ ಬಿರುದು ಬಾವಲಿ ಇರತ್ತೆ. ಹೀಗೆ ಮೂರನೇ ಭಾಗ ಅಲ್ಲಿ ಕೂಡ ಮೂಲಭೂತ ಹಕ್ಕುಗಳಿರುತ್ತೆ. ನಾಲ್ಕನೇ ಭಾಗ ಅಲ್ಲಿ ಕೂಡ ಏನಪ್ಪಾ ಅಂತಂದ್ರ ರಾಜನೀತಿ ನಿರ್ದೇಶಕ ತತ್ವಗಳೇ ಇರುತ್ತೆ. ನಾನು ಹೇಳೋದು ಒಂದೇ, ಒಂದ್ ಪುಸ್ತಕವನ್ನ 10ರಿಂದ 15 ಅಥವಾ ನಿನ್ನ ಶಕ್ತಿ ಇದ್ದರೆ ಇದೇ ಸರಿ ಎಕ್ಸಾಮ್ ಪಾಸ್ ಆಗ್ಬೇಕಾದ್ರೆ 25 ಬಾರಿ ಓದು. ಅದು ಹೆಂಗ್ IC ಇಂದ ಭಾರತ ಸಂವಿಧಾನದಿಂದ ನಿಮ್ಮ ಪ್ರಶ್ನೆಗೆ ಉತ್ತರ ಮಿಸ್ ಆಗುತ್ತೆ ನಾನು ನೋಡ್ತೀನಿ. ಒಂದ್ ಸಂವಿಧಾನ ಪುಸ್ತಕ ತೆಗೆದುಕೊಂಡ್ರೆ ಒಬ್ಬ ನಾಗರಿಕನಾಗಿ ಆದ್ರೂ ಸಂವಿಧಾನ ಓದು. ಯಾಕಂದ್ರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ವಿಕಾಸನಕ್ಕೆ ಪೂರಕವಾದ ಅಂಶಗಳಿರೋದು ನಮ್ಮ ಸಂವಿಧಾನದ ಮೂಲಭೂತ ಹಕ್ಕಿನಲ್ಲಿ.
ಹಾಗಾಗಿ ಒಂದು ಚೂರು ಅದರ ಮೇಲೆ ಗಮನ ಕೊಡು. ಇನ್ನು ಜಿಯೋಗ್ರಫಿ ಬಂದ್ರೆ ಜಿಯೋಗ್ರಫಿನೂ ಬಹಳಷ್ಟು ಅದಾವ. ಅದು ಬೆಸ್ಟ್ ಆಥರ್ ಬುಕ್ ಅಂದ್ರೆ ರಂಗನಾಥ್ ಸರ್. ರಂಗನಾಥ್ ಅದು ಬೈಬಲ್ ಇದ್ದಂಗೆ, ನಮ್ ಕೈಲಿ ಓದಕ್ಕಾಗಲ್ಲ, ಬಹಳಷ್ಟು ದೊಡ್ಡ ಪುಸ್ತಕ. ನಮಗ್ ಶಾರ್ಟ್ ಇರೋದ್ ಹೇಳ್ರಿ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಬಹಳಷ್ಟು ಪುಸ್ತಕ, ಕೆ ಎಂ ಸರ್ ಬರೆದಂತಹ ಭೂಗೋಳಶಾಸ್ತ್ರ ಇದೆ, ಬಡೆಮಯ್ಯ ಸರ್ ಬರೆದಂತಹ ಭಾರತದ ಭೂಗೋಳಶಾಸ್ತ್ರ ಇದೆ, ವಿಸ್ಮಯ ಭೂಗೋಳಶಾಸ್ತ್ರ ಅಂತಿದೆ. ಬಟ್ ಇದ್ರಲ್ಲಿ ಯಾವುದೋ ಒಂದು ಪುಸ್ತಕವನ್ನ ತೆಗೆದುಕೊಳ್ಳ್ರಿ ನೀವು. ಫಾರ್ ಎಕ್ಸಾಂಪಲ್ ಬಡೇಮಯ್ಯ ಸರ್ ತಗೋತೀನೋ ಅಥವಾ ಕೆ ಎಂ ಸುರೇಶ್ ಸರ್ ಬರೆದಂತಹ ತಗೋತೀನೋ, ಒಂದು ಪುಸ್ತಕವನ್ನ ತೆಗೆದುಕೊಂಡಿಸಿ ಆ ಪುಸ್ತಕವನ್ನ 15ರಿಂದ 20 ಬಾರಿ ಅಧ್ಯಯನ ಮಾಡಿ. ಫಾರ್ ಎಕ್ಸಾಂಪಲ್ ಒಂದು ಸರಿ ನೀ ನೆನಪಿಟ್ರೆ ಸಾಕು, ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ ಒಂದ್ಸರಿ ನೆನಪಿಟ್ರೆ ಎಲ್ಲಾ ಪುಸ್ತಕದಲ್ಲಿ ಅದೇ ಬರ್ದಿರ್ತಾನೆ. ಪಶ್ಚಿಮ ಘಟ್ಟದಲ್ಲಿ ಅತ್ಯಂತ ಎತ್ತರವಾದಂತ ಶಿಖರ ಅಂದ್ರೆ ಆನೈಮುಡಿನೇ ಇರಬೇಕು, ಪೂರ್ವ ಘಟ್ಟದಲ್ಲಿ ಆರ್ಮಕೊಂಡನೇ ಇರಬೇಕು. ಏಷ್ಯಾ ಖಂಡದ ಅತ್ಯಂತ ಎತ್ತರವಾದ ಶಿಖರ ಅಂತಂದ್ರೆ ನಮಗೇನಪ್ಪಾ ಅಂದ್ರೆ ಏಷ್ಯಾ ಖಂಡದ ಮೌಂಟ್ ಎವರೆಸ್ಟೇ ಅಂತ ಇರಬೇಕು, ಅಥವಾ ಸರ್ ಅರಾವಳಿ ಪರ್ವತದಲ್ಲಿ ಗುರು ಶಿಖರನೇ ಇರಬೇಕು. ಸರ್ ಉತ್ತರ ಅಮೆರಿಕದ ಅತ್ಯಂತ ಎತ್ತರವಾದ ಶಿಖರ ಅಂತಂದ್ರೆ ಮೌಂಟ್ ಮೆಕೆನಿಲ್ಲನೇ ಇರಬೇಕು. ದಕ್ಷಿಣ ಅಮೆರಿಕದ ಕೇಳಿದ್ರೆ ಮೌಂಟ್ ಅಕಾಂಗುವಾನೇ ಇರಬೇಕು. ಆಫ್ರಿಕಾದ ಕೇಳಿದ್ರೆ ಏನಪ್ಪಾ ಅಂದ್ರೆ ಕಿಲಿ ಮ್ಯಾಂಜರ್ನೇ ಇರಬೇಕು. ಅಂದ್ರೆ ಒಂದು ಭೂಗೋಳಶಾಸ್ತ್ರ ಪುಸ್ತಕದಲ್ಲಿ ಎಲ್ಲಾ ವಿಷಯ ಇರುತ್ತೆ, ಯಾವುದೋ ಒಂದು ಪ್ರಶ್ನೆ ಮಿಸ್ ಆಗಿರುತ್ತೆ, ಆ ಪ್ರಶ್ನೆ ಇಟ್ಟುಕೊಂಡು ಈ ಪುಸ್ತಕದಿಂದ ಬಂದಿಲ್ಲ ಅಂತ ಹೇಳಿ ಪುಸ್ತಕಗಳ ಸಂಖ್ಯೆ ಚೇಂಜ್ ಮಾಡ್ತೀರಿ. ಒಂದು ಪುಸ್ತಕವನ್ನ 20 ಬಾರಿ ಓದು. ಅದಕ್ಕೆ ಹೇಳ್ತಾ ಬರ್ತಾನೆ ಒಬ್ಬ ಫೈಟಿಂಗ್ ಮ್ಯಾನ್ ಬ್ರೂಸ್ಲಿ ಅಂತ ಬರ್ತಾ ಬರ್ತಾನೆ, ನಾನು 10 ಅಥವಾ 1000 ಫೈಟ್ ಗಳನ್ನ ಪ್ರಾಕ್ಟೀಸ್ ಮಾಡಿದವನಿಗೆ ಭಯ ಬೀಳುವುದಿಲ್ಲ, ಒಂದೇ ಫೈಟ್ ಅನ್ನ ಒಂದೇ ಹೊಡೆತವನ್ನ 1000 ಬಾರಿ ಪ್ರಾಕ್ಟೀಸ್ ಮಾಡಿದವನಿಗೆ ಭಯ ಬೀಳ್ತೀನಿ. ಕಾರಣ ಯಾಕಂದ್ರೆ ಮಿಸ್ ಆಗ ಆ ಒಂದು ಹೊಡೆತ ಹೊಡೆದ್ರೆ ನಾನೇ ಇರುವುದಿಲ್ಲ ಅಂತ ಹೇಳ್ತಾ ಬರ್ತಾನೆ. ಹಂಗೆ ಇದನ್ನು ಕೂಡ 10 ಪುಸ್ತಕ ಓದೋನಿಗೆ ನಾಲೆಡ್ಜ್ ಕಮ್ಮಿ ಇರ್ತದೆ, ಒಂದೇ ಪುಸ್ತಕ 10 ಬರೆಯೋದನಿಗೆ ನಾಲೆಡ್ಜ್ ಹೆವಿ ಇರ್ತದೆ. ಬೇಕಾದ್ರೆ ನೀವು ಟೆಸ್ಟ್ ಮಾಡ್ಕೊಂಡ್ ನೋಡ್ರಿ. Then ಅದಾದ ನಂತರ ಎಕನಾಮಿ. ಎಕನಾಮಿ ಅಂತಂದಾಗ ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕನ್ನಡದಲ್ಲಿ ಬಹಳಷ್ಟು ಆತರ ಸಿಗಲ್ಲ ಅಂತಾರೆ. ಅರ್ಥಶಾಸ್ತ್ರ ಅಂತ ಬಂದ್ರೆ ಗರಣಿ ಕೃಷ್ಣಮೂರ್ತಿ ಸರ್ ಅಂತ ಹೇಳಿದೆ. ಇನ್ನು ಇತ್ತೀಚೆಗೆ ರಾಘವೇಂದ್ರ ಸಿಡಲ್ಘಟ್ಟ ಅವರು ಕೂಡ ಭಾರತ ಅರ್ಥವ್ಯವಸ್ಥೆ ಬರ್ದಿದ್ದಾರೆ. ಅರ್ಥವ್ಯವಸ್ಥೆ ಅಂತ ಬಂದಾಗ ನಮಗೂ ಅರ್ಥಶಾಸ್ತ್ರದ ವ್ಯಾಖ್ಯಾನಗಳ ಬಗ್ಗೆ ಪ್ರಶ್ನೆ ಕೇಳ್ತಾ ಹೋಗ್ತಾನೆ. ಅರ್ಥಶಾಸ್ತ್ರ ಅಂತ ಬಂದಾಗ ನಮ್ಗೆ ರಾಷ್ಟ್ರೀಯ ಆದಾಯದ ಬಗ್ಗೆ ಪ್ರಶ್ನೆ ಕೇಳ್ತಾ ಹೋಗ್ತಾನೆ. ಅರ್ಥಶಾಸ್ತ್ರದಲ್ಲಿ ಸಾಮಾಜಿಕ ಸೂಚ್ಯಾಂಕಗಳ ಪ್ರಶ್ನೆ ಕೇಳ್ತಾ ಹೋಗ್ತಾನೆ. ಬಡತನ, ನಿರುದ್ಯೋಗ, ಪಾಪ್ಯುಲೇಷನ್, ಬ್ಯಾಂಕಿಂಗ್ ಸಿಸ್ಟಮ್, RBI ಬಗ್ಗೆ, ವಿದೇಶಾಂಗ ನೀತಿ, ಒಂದಿಷ್ಟು ಸುಂಕಗಳು, ಇದಿಷ್ಟು ಕರೆಂಟ್ ಇವೆಂಟ್ಸ್ ರಿಲೇಟೆಡ್ ನೀವು ಅರ್ಥಶಾಸ್ತ್ರವನ್ನ ಅಧ್ಯಯನ ಮಾಡ್ಬೇಕು. ಪುಸ್ತಕದಿಂದ 60% ಬಂದ್ರೆ ನ್ಯೂಸ್ ಪೇಪರ್ ಇಂದ 40% ಆಡ್ ಆಗತ್ತೆ ಎಕನಾಮಿಕ್ಸ್ಗೆ ದತ್ತಾಂಶಗಳು. ಒಂಚೂರು ಏನ್ ಮಾಡ್ಬೇಕು, ಅರ್ಥಶಾಸ್ತ್ರ ಬುಕ್ಕಿನೊಂದಿಗೆ ನ್ಯೂಸ್ ಪೇಪರ್ ಕೂಡ ನೀವು ಅಧ್ಯಯನ ಮಾಡಬೇಕಾಗತ್ತೆ. ಅದಾದ ನಂತರ ಸೈನ್ಸ್ ಅಂಡ್ ಟೆಕ್. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಈ ಸೈನ್ಸ್ ಅಂಡ್ ಟೆಕ್ ಬಹಳ ಹುಡುಗರನ್ನ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಅದರಲ್ಲೂ ಕೂಡ ಆರ್ಟ್ಸ್ ವಿದ್ಯಾರ್ಥಿಗಳು, ಈ ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ಸೈನ್ಸ್ ಅಂದ್ರೆ ಒಂದು ಕುತ್ತಾಗ್ಬಿಡುತ್ತೆ. ಸರ್ ಯಾವ್ದು ಓದ್ರು ನೆನಪಿಡ್ತಲ್ಲ ಸರ್, ಈ ಸೈನ್ಸ್ ಸ್ಪೆಲ್ಲಿಂಗೇ ಬರೆಯಕ್ ಬರಲ್ಲ ಬಹಳಷ್ಟು ವಿದ್ಯಾರ್ಥಿಗಳಿಗೆ.
ಸರ್, ಸೈನ್ಸ್ ಅಂತ ಬಂದಾಗ ಮಾರ್ಕೆಟ್ ಅಲ್ಲಿ VRS sir ಬರೆದಂತಹ ಪುಸ್ತಕ ನಿಮಗೆ ಸಿಗುತ್ತೆ, ಸಮಗ್ರ ಭೂಗೋಳ, ಸಾರಿ, ಸಮಗ್ರ ವಿಜ್ಞಾನ ಅಂತ ಹೇಳಿ. ಅದು ಬಿಟ್ರೆ 4G Ravi ಅವ್ರು ಬರ್ದು ಸಿಗುತ್ತೆ. ಅದು ಬಿಟ್ರೆ KM Suresh sir the best ಇದೆ. ನಮಗೆ ಕನ್ನಡದಲ್ಲಿ ಮಾತ್ರ ಸೋರ್ಸ್ ಹೇಳ್ತಾ ಬರ್ತೀನಿ. ಸೈನ್ಸ್ ಅಂತ ಬಂದಾಗ ನಮ್ಗೆ ಫಿಸಿಕ್ಸ್ ಇದೆ, ಕೆಮಿಸ್ಟ್ರಿ ಇದೆ, ಬಯಾಲಜಿ ಇದೆ ಮತ್ತು ಸೈನ್ಸ್ ಅಂಡ್ ಟೆಕ್ ಇದೆ. ಇವು ನಾಲ್ಕರಲ್ಲಿ ಜಾಸ್ತಿ ಫೋಕಸ್ ಏನಪ್ಪಾ ಅಂದ್ರೆ ಕೆಮಿಸ್ಟ್ರಿ ಮತ್ತು ಬಯಾಲಜಿ ಮಾಡ್ರಿ. ಮೇಜರ್ ಪ್ರಶ್ನೆ ಬರೋದು ಅಲ್ಲಿಂದಾನೆ. ಹಾಗೆ ಒಂದಿಷ್ಟು ಸೈನ್ಸ್ ಅನ್ನ ಒಂದು ಕಡೆ ನೀವು ಈ ಮಾನವಿಕ ಶಾಸ್ತ್ರಗಳಿಗೆ ಎಷ್ಟು ಟೈಮ್ ಕೊಡುತ್ತೋ ಒಂದು ಪಟ್ಟು ಎಕ್ಸ್ಟ್ರಾ ಸೈನ್ಸ್ಗೆ ಟೈಮ್ ಕೊಡ್ರಿ. ಇವತ್ತಿನ ಎಕ್ಸಾಮ್ ಕ್ಲಿಯರ್ ಆಗ್ಬೇಕಾದ್ರೆ ಒಂದು ಮೂರು ಸಬ್ಜೆಕ್ಟ್ಗಳು ತುಂಬಾ ಮುಖ್ಯ ಆಗ್ತಾ ಹೋಗ್ತವೆ. ಒಂದು ಸೈನ್ಸ್, ಒಂದು ಮೆಂಟಲ್ ಎಬಿಲಿಟಿ, ಒಂದು ಭೂಗೋಳಶಾಸ್ತ್ರ. ಯಾಕಂದ್ರೆ ಹಿಸ್ಟ್ರಿ, ಎಕಾನಮಿ, ಪೊಲಿಟಿ ಎಲ್ಲರೂ ಹಾಕ್ತಾ ಬರ್ತಾರೆ. ಸ್ವಲ್ಪ ಸೈನ್ಸ್ಗೆ ತುಂಬಾ ಒತ್ತು ಕೊಡ್ರಿ. ಸೈನ್ಸ್ ಏನಪ್ಪಾ, ಇನ್ನೊಂದು ನಮಗೆ ಕರೆಕ್ಟ್ ಆಗದ ಪದ ಉಚ್ಚಾರಣೆ ಬರಲ್ಲ, ಯಾಕಂದ್ರೆ ನಾವು ಓದೇ ಇರಲ್ಲ. ಈ ಫಾರ್ ಎಕ್ಸಾಂಪಲ್ ಒಂದು ರಕ್ತ ಅಂದ್ರೆ ನಮ್ಮನ್ನೇ ನಾವು ನೆನಪು, ನಮ್ಮ ದೇಹದಲ್ಲಿ ರಕ್ತ ಇದೆ, ರಕ್ತ ಯಾವ ಬಣ್ಣದಲ್ಲಿದೆ? ಕೆಂಪು ಬಣ್ಣದಲ್ಲಿದೆ. ರಕ್ತದ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ ಯಾವುದು? ಎಟ್ ಈಸಿ ಅಲ್ವಾ, ಹೆಮಟಾಲಜಿ ಅನ್ನುವಂಥದ್ದು. ರಕ್ತದ ಪರಿಚಲನೆ ಕಂಡುಹಿಡಿದವನು ಯಾರು? ವಿಲಿಯಂ ಹಾರ್ವೆ ಅನ್ನುವಂಥದ್ದು. ರಕ್ತದ ವರ್ಗೀಕರಣ ಮಾಡಿದವನು ಯಾರು? ಕಾರ್ಲ್ ಸ್ಟೈನರ್ ಅನ್ನುವಂಥದ್ದು. ರಕ್ತ ಮಾನವನ ದೇಹದಲ್ಲಿ ಎಲ್ಲಿ ಹುಟ್ಟುತ್ತೆ? ಅವನ ಅಸ್ಥಿ ಮಜ್ಜೆಯಲ್ಲಿ ಹುಟ್ಟುತ್ತೆ. ನನ್ನ ದೇಹದಲ್ಲಿ ಎಷ್ಟು ರಕ್ತ ಇದೆ? 5.6 ಲೀಟರ್ ರಕ್ತ ಇದೆ. The concept is clear. ಈಗ ನಮ್ಮ ದೇಹದಾಗ ರಕ್ತ ಆದ ಮೇಲೆ ನಾವು ರಕ್ತದ ಬಗ್ಗೆ ಅಧ್ಯಯನ ಮಾಡ್ತಾರೆ. ರಕ್ತದಲ್ಲಿ ಬಿಳಿ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು, ಪ್ಲೇಟ್ಲೆಟ್ಸ್ಗಳು ಅಂತ ಬರ್ತಾ ಹೋಗ್ತದೆ. ಹಿಂಗೆ ಒಂದು ಸೈನ್ಸ್ ಅಂತ ಬಂದಾಗ ನಮ್ಮ ಜೀವನಕ್ಕೆ ಅಪ್ಲೈ ಮಾಡ್ಕೊಂಡು ಅಧ್ಯಯನ ಮಾಡ್ರಿ, ಬೇಗ ಕ್ಲಿಕ್ ಆಗ್ತೀವಿ. ಫಾರ್ ಎಕ್ಸಾಂಪಲ್, ನಮ್ಮ ದೇಹ ಅಂತ ತೆಗೆದುಕೊಂಡಾಗ ಪಂಚೇಂದ್ರಿಗಳ ಬಗ್ಗೆ, ನಮ್ಮ ಕಿವಿ ಬಗ್ಗೆ ನಮಗೆ ಪಾಠ, ಸಾರಿ, ನಮ್ಮ ಮೂಗು ಬಗ್ಗೆ ಪಾಠ ಇದೆ, ಕಿವಿ ಬಗ್ಗೆ ಪಾಠ ಇದೆ, ಗಂಟಲು ಬಗ್ಗೆ ಪಾಠ ಇದೆ, ಕಣ್ಣುಗಳ ಬಗ್ಗೆ ಸೊ ಕೇಳ್ತಾ ಹೋಗ್ತಾನೆ. ಕಣ್ಣನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ ಯಾವುದು ಅಂತಾರ ಆಪ್ತಮಾಲಜಿ. ಹೃದಯವನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ ಯಾವುದು ಅಂತಾನ ಕಾರ್ಡಿಯಾಲಜಿ. ನಮ್ಮ ದೇಹದ ಬಗ್ಗೆನೇ ಇರೋದು ಬಯಾಲಜಿ, ಅದನ್ನು ಹೊರಗಿಂದಲ್ಲ. ನಮ್ಮ ದೇಹದಲ್ಲಿರುವಂತಹ ವಿಷಯ ವಸ್ತುವನ್ನ ತುಂಬಾ ಖುಷಿಯಿಂದ, ಈಗ ಒಂದು ಸಿನಿಮಾ ನೋಡುವಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ನಿಮ್ಮ ದೇಹವನ್ನು ಕುರಿತು ಅಧ್ಯಯನ ಮಾಡೋ, ಖುಷಿಯಿಂದ ಅಧ್ಯಯನ ಮಾಡುವ. ನನ್ನ ದೇಹದಲ್ಲಿ ನಮ್ಗೆ ಕೂದಲು ಕರ್ರಗಿದಾವೆ, ಇದಕ್ಕೆ ಕಾರಣ ಏನು? ಕೆರಾಟಿನ್. ಸರ್, ನಮ್ಮ ಮೈ ಬಣ್ಣ ತುಂಬಾ ಬ್ಲಾಕ್ ಆಗಿದೆ, ಇದಕ್ಕೆ ಕಾರಣ ಏನು? ಮೆಲಾನಿನ್ ತುಂಬಾ ಉತ್ಪತ್ತಿ ಆಗುತ್ತೆ. ಸರ್, ಗುಲ್ಬರ್ಗ ಭಾಗದಲ್ಲಿ, ರಾಯಚೂರು ಭಾಗದಲ್ಲಿ, ಬೀದರ್ ಭಾಗದಲ್ಲಿ ಬಹಳಷ್ಟು ಜನ ಕಪ್ಪಾಗಿ ಕಾಣ್ತಾರಲ್ಲ ಸರ್, ಅಲ್ಲಿ ಬೆಳ್ಳಗ್ ಕಾಣಲ್ಲ ಅಂದ್ರೆ ಅತಿ ಹೆಚ್ಚು ಸೂರ್ಯನ ಕಿರಣಗಳು, ಬಿಸಿಲು ಜಾಸ್ತಿ ಅಂದ್ರ ಬಿಸಿಲಿಗೆ ನಾವು ಹೋದಾಗ ಏನಾಗತ್ತೆ, ನಮ್ಮ ಮೈ ಬಣ್ಣದ ಮೇಲೆ ಆ ಒಂದು ಬಿಸಿಲು ಬಿದ್ದಾಗ ಏನಪ್ಪಾ ಆಗುತ್ತೆ, ಮೆಲಾನಿನ್ ಜಾಸ್ತಿ ಉತ್ಪತ್ತಿ ಆಗುತ್ತೆ. ಮೆಲಾನಿನ್ ಜಾಸ್ತಿ ಉತ್ಪತ್ತಿ ಆದ್ರೆ ನಾವು ಆಟೋಮೆಟಿಕ್ ಆಗಿ ಬ್ಲಾಕ್ ಕಾಣೆ ಕಾಣ್ತಾ ಇರ್ತೀವಿ. ನೋಡಿ, ಈಗ ಧಾರವಾಡದಿಂದ ನೇರವಾಗಿ ಗುಲ್ಬರ್ಗ್ ಹೋದ್ರೆ ವಿತ್ ಇನ್ 2 ಡೇಸ್ ಅಲ್ಲಿ ನಾನು ಸ್ವಲ್ಪ ಬ್ಲಾಕ್ ಕಾಣಕ್ ಸ್ಟಾರ್ಟ್ ಆಗ್ತೀನಿ. ಈಗೂ ಬ್ಲಾಕ್ ಐತೀನಿ, ಇನ್ನೊಂಚೂರು ಬ್ಲಾಕ್ ಕಾಣ್ತಾ ಬರ್ತೀನಿ. ಮೆಲನಿನ್ ಇದಕ್ಕೆ ಕಾರಣವಾಗತ್ತೆ. ಹೀಗೆ ನಮಗೊಂದಿಷ್ಟು ಕೆಮಿಸ್ಟ್ರಿ, ಬಯಾಲಜಿ, ಒಂಚೂರು ಫಿಸಿಕ್ಸ್, ಸೈನ್ಸ್ ಅಂಡ್ ಟೆಕ್ ಮರಿಬಾರ್ದು. ಅದ್ರ ಮೇಲೆ ತುಂಬಾ ಫೋಕಸ್ ಮಾಡಿ. ಭೈರಪ್ಪ ಸರ್ ಬರ್ದಾರ ಆ ಪುಸ್ತಕವನ್ನು ತೆಗೆದುಕೊಂಡು ನೀವು ಅಧ್ಯಯನವನ್ನ ಮಾಡಿ. ಇನ್ನ ಸೈನ್ಸ್ಗೆ ಅಂತಂದ್ರೆ the focus ಏನಪ್ಪಾ ಅಂದ್ರೆ KM Suresh sir ಅವರಂತಹ ಸಾಮಾನ್ಯ ವಿಜ್ಞಾನ ಅನ್ನುವಂಥದ್ದು. Then ಅದಾದ ನಂತರ ನಾವು ಮಾತಾಡ್ಬೇಕಾದಂತ ಮತ್ತೊಂದು ಪುಸ್ತಕ ಯಾವದ್ರಿ ಅಂತಂದ್ರೆ, ಆ ಕಾಂಪಿಟೇಟಿವ್ ಎಕ್ಸಾಮ್ ನಲ್ಲಿ ಅರ್ಥಶಾಸ್ತ್ರ ಮಾತಾಡಿದ್ವಿ, ವಿಜ್ಞಾನ ಮಾತಾಡಿದ್ವಿ, ಸಂವಿಧಾನ ಮಾತಾಡಿದ್ವಿ, ಇನ್ನು ಮೆಂಟಲ್ ಎಬಿಲಿಟಿ ಮಾಡಬೇಕು. ಇದು ನಮ್ಮ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ, ಇಂಜಿನಿಯರ್ ಬ್ಯಾಕ್ ಗ್ರೌಂಡ್, BSc back ground ಅವರಿಗೆ, ಬಹಳ ಈಸಿ ಆಗತ್ತೆ ಮೆಂಟಲ್ ಎಬಿಲಿಟಿ. ನಮ್ಮ ಆರ್ಟ್ಸ್ ವಿದ್ಯಾರ್ಥಿಗಳೇ ತುಂಬಾ ಒಂದು ಕಬ್ಬಿಣದ ಕಡಲೆ ಅಂತ ಹೇಳ್ಬೋದು. ಬಹಳಷ್ಟು ಮಾರ್ಕೆಟ್ ಅಲ್ಲಿ ಪುಸ್ತಕವ ಅಗರ್ವಾಲ್ ಅಂತ ಒಂದು ಬರುತ್ತೆ. ಸುಮಾರು 8-10 ಸಾವಿರ ಕ್ವಶನ್ ಪೇಪರ್ ಸರಣಿ ಒಂದು ಪುಸ್ತಕ ಇದೆ. ಆಮೇಲೆ ಯೂಟ್ಯೂಬ್ ಅಲ್ಲಿ ಬಹಳಷ್ಟು ಜನ ಸರಣಿ ವಿಡಿಯೋ ಕೂಡ ಬಿಡ್ತಾ ಹೋಗ್ತಾರೆ. ಆ ವಿಡಿಯೋಗಳ ವೀಕ್ಷಣೆ ಮಾಡಿದ್ದೇ ಬೇರೆ, ಎಕ್ಸಾಮ್ ಹಾಲ್ ಅಲ್ಲೇ ಬರದೇ ಬೇರೆ. ಎಕ್ಸಾಮ್ ಹಾಲ್ ಅಲ್ಲಿ ಅದರ ಸೂತ್ರ ನೆನಪೋಗಿರ್ತದ, ಯಾವ್ದು ಆನ್ಸರ್ ಅಂತ ಗೊತ್ತಾಗಲ್ಲ. ಇದು ಬಹಳಷ್ಟು ವಿದ್ಯಾರ್ಥಿಗಳ ಗೊಂದಲ. ಸರ್, ನಾನು ಕ್ಲಾಸ್ ಅಲ್ಲಿ ಕೇಳಬೇಕಾದ್ರೆ, ಚಂದ್ರಕಾಂತ್ ಕುನ್ನೂರ್ ಸರ್ ಕ್ಲಾಸ್ ಕೇಳಬೇಕಾದ್ರೆ ಸರ್ ನಂಗೆ ತುಂಬಾ ಅರ್ಥ ಆಯ್ತು ಸರ್, ಬಟ್ ಎಕ್ಸಾಮ್ ಅಲ್ಲಿ ಅದು ಅಪ್ಲೈ ಮಾಡಕ್ ಹೋಗ್ತೀನಿ ಸರ್, ಬರಲ್ಲ. ಯಾಕಂದ್ರೆ ಈ ನೀವು ಬಿಡಿಸುವಂತ ಪ್ರಶ್ನೆಯ ಹಿಂದಿನ ಒಂದು ಪ್ರಶ್ನೆ ಇಟ್ಟುಕೊಂಡು ಅದನ್ನ ಆಧಾರದಲ್ಲಿ ಬಿಡಿಸಿರ್ತೀರಿ. ಅಲ್ಲಿ ಬಿಡಿಸೋದಕ್ಕೆ ಎಕ್ಸಾಂಪಲ್ ಪ್ರಶ್ನೆ ಸಿಗಲ್ಲ ನಿಮಗೆ. ಹಾಗಾಗಿ ಒಂಚೂರು ಸಮಯವನ್ನ ಜಾಸ್ತಿ ಕೊಡ್ರಿ. ನಿದ್ದೆ ಬಂದಾಗ ಮೆಂಟಲ್ ಎಬಿಲಿಟಿ ಬೆನ್ ಹತ್ರಿ. ಅದಕ್ಕೆ ಹೇಳ್ತಾ ಬರ್ತೇನೆ, ಹುದ್ದೆ ಬೇಕಂದ್ರೆ ನಿದ್ದೆ ಬಿಡಬೇಕು, ನಿದ್ದೆ ಬಿಟ್ಟರೆ ವಿದ್ಯೆ ಸಿಗುತ್ತೆ, ವಿದ್ಯೆ ಸಿಕ್ಕರೆ ಹುದ್ದೆ ಸಿಗುತ್ತೆ. The concept is clear ಅನ್ಕೋತೀನಿ. ಅದಾದ ನಂತರ ಕಾಂಪಿಟೇಟಿವ್ ಎಕ್ಸಾಮ್ ದಲ್ಲಿ ಮತ್ತೊಂದು ಪುಸ್ತಕ ಯಾವ್ದು ಸರ್? ಒಂದ್ ಕಡೆ ವಿಜ್ಞಾನ ಹೇಳಿದೆ, ಅರ್ಥಶಾಸ್ತ್ರ ಹೇಳಿದೆ, ಭೂಗೋಳಶಾಸ್ತ್ರ ಹೇಳಿದೆ, ಇನ್ನ ಮೆಂಟಲ್ ಎಬಿಲಿಟಿ ಹೇಳಿದೆ. The last one ಇವತ್ತಿನ ಸ್ಪರ್ಧಾತ್ಮಕ ಜಿಯೋಗ್ರಫಿನೂ ಮುಗಿಸಿದ್ದೀನಿ, GK.